ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ ಒಂಬತ್ತನೇ ದಿನ ನಾವು ಸಿದ್ಧಿದಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡ್ತೀವಿ. ನವರಾತ್ರಿಯಲ್ಲಿ ಪ್ರತಿಯೊಂದು ದಿನಕ್ಕಿಂತ ನವಮಿಯಂದು ನವದುರ್ಗೆಯ ಒಂಬತ್ತನೇ ಅಥವಾ ಕೊನೆಯ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನ ನಾವು ಪೂಜೆಯನ್ನ ಮಾಡಲಾಗುತ್ತೆ. ಈ ದೇವಿಯು ಎಲ್ಲಾ ಎಂಟು ಸಿದ್ಧಿಗಳನ್ನ ಒಳಗೊಂಡಿದ್ದಾಳೆ ಅಂತ ಹೇಳ್ಬೋದು. ತಾಯಿ ಸಿದ್ಧಿದಾತ್ರಿಯು ಪರಿಪೂರ್ಣತೆ, ಎಲ್ಲಾ ರೀತಿಯ ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲವಾಗಿದ್ದಾಳೆ. ಅಷ್ಟ ಮಹಾಸಿದ್ಧಿಯನ್ನ ನಿರ್ಮಿಸಿ ಅದನ್ನ ತ್ರಿಮೂರ್ತಿಗಳಿಗೆ ನೀಡಿದ್ದಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸಿದ್ಧಿ ಅಂದ್ರೆ ಪರಿಪೂರ್ಣತೆ, ಆದ್ರೆ ಧಾತ್ರಿ ಎಂದರೆ ಕೊಡುವವಳು. ಆದ್ರಿಂದ ಅವಳನ್ನ ಮಾತಾ ಸಿದ್ಧಿದಾತ್ರಿ ಅಂತ ನಾವು ಕರಿತೀವಿ. ಸಿದ್ಧಿದಾತ್ರಿ ದೇವಿಯು ಯಾರೆಲ್ಲ ತುಂಬ ಭಕ್ತಿಯಿಂದ ಆಕೆಯನ್ನ ಪೂಜಿಸ್ತಾರೋ ಅವರಿಗೆ ಸಿದ್ಧಿಯನ್ನ ನೀಡ್ತಾಳೆ. ಜೊತೆಗೆ ಸಿದ್ಧಿದಾತ್ರಿಯ ಇನ್ನೊಂದು ಹೆಸರು ಲಕ್ಷ್ಮೀ ದೇವಿ. ಅವಳು ಸಂಪತ್ತು, ಸಂತೋಷ, ಯಶಸ್ಸು, ಜೀವನದಲ್ಲಿ ಪ್ರತಿಯೊಂದನ್ನು ಕೂಡ ಕರುಣಿಸ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ನವರಾತ್ರಿಯಲ್ಲಿ ಕೊನೆಯ ದಿನ ನಾವು ಸಿದ್ಧಿದಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಸಿಂಹದ ಮೇಲೆ ಸವಾರಿಯನ್ನ ಮಾಡುತ್ತಿರುವ ಮಾತೃದೇವತೆಯಾದಂಥ ಸಿದ್ಧಿ ದೇವತೆಯು ನಾಲ್ಕು ಕೈಗಳನ್ನ ಹೊಂದಿದ್ದು, ಬಲಗೈಯಲ್ಲಿ ಸುದರ್ಶನ ಚಕ್ರ ಮತ್ತು ಗದೆಯನ್ನ ಹಾಗೂ ಎಡಗೈಯಲ್ಲಿ ಶಂಖ ಮತ್ತು ಕಮಲವನ್ನ ಹಿಡಿದುಕೊಂಡಿರ್ತಾಳೆ. ನಾಳೆ ದಿನ ಸಿದ್ಧಿದಾತ್ರಿ ಪೂಜೆ, ಕನ್ಯಾ ಪೂಜೆ, ನವಮಿಯ ದಿನ ಕೆಲವು ಕಡೆ ಆಯುಧ ಪೂಜೆಯನ್ನು ಸಹ ಮಾಡ್ತಾರೆ. ನಂತರ ಬನ್ನಿ ಮರದ ಪೂಜೆ ಹಾಗೂ ಸಂಧಿ ಪೂಜೆಯನ್ನು ಕೂಡ ನಾಳೆ ಮಾಡುವಂತದ್ದು ವಿಶೇಷ. ಸಂಧಿ ಪೂಜೆ ಅಂದ್ರೆ ನಿಮ್ಗಾಗ್ಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಂಕ್ಷಿಪ್ತವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಅದೇ ರೀತಿ ಕನ್ಯಾ ಪೂಜೆಯ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸಂಧಿಕ್ಷಣ ಎಂದು ಕರೆಯಲ್ಪಡುವ ಈ ನಲವತ್ತೈದು ನಿಮಿಷಗಳ ಅವಧಿಯು ಮಹಿಷಾಸುರನ ಮೇಲೆ ದುರ್ಗಾದೇವಿಯು ವಿಜಯದ ಸಮಯವನ್ನ ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ತುಂಬಾನೇ ವಿಶೇಷತೆಯನ್ನ ಹೊಂದಿರುವಂತ ದಿನ. ಹಾಗೇನೆ ದುರ್ಗಾದೇವಿಯ ಶಕ್ತಿ ಉತ್ತುಂಗದಲ್ಲಿರುತ್ತೆ ಅಂತಾನೆ ಹೇಳ್ಬೋದು ಈ ಸಂಧಿ ಸಮಯದಲ್ಲಿ. ಹಾಗಾಗಿ ದುರ್ಗಾಷ್ಟಮಿ, ಕನ್ಯಾ ಪೂಜೆ, ಸಂಧಿ ಪೂಜೆ ಪ್ರತಿಯೊಂದನ್ನು ಕೂಡ ನೀವು ಮಾಡುವುದು ಅತ್ಯಂತ ಶುಭಕರ. ಇನ್ನು ನವರಾತ್ರಿಯಲ್ಲಿ ಪೂಜಿಸಲ್ಪಡುವಂತ ದುರ್ಗಾ ಮಾತೆಯ ಒಂಬತ್ತನೇ ರೂಪವಾದಂತ ಸಿದ್ಧಿದಾತ್ರಿ ಅಮ್ಮನವರಿಗೆ ಪ್ರಿಯವಾದಂತ ಬಣ್ಣ ಅಂತಂದ್ರೆ ನೇರಳೆ ಬಣ್ಣ. ನೀವು ನೇರಳೆ ಬಣ್ಣದ ವಸ್ತ್ರವನ್ನ ಉಟ್ಟು ನೀವು ಪೂಜೆಯನ್ನ ಮಾಡ್ಬೋದು. ಇನ್ನು ಈ ದೇವತೆಗೆ ತುಂಬಾನೇ ಪ್ರಿಯವಾದ ಹೂವು ಅಂದ್ರೆ ಸಂಪಿಗೆ ಹೂವು. ಸಂಪಿಗೆ ಹೂವು ಸಿಗ್ಲಿಲ್ಲ ಅಂತ ಅಂದ್ರೆ ನೀವು ಮಲ್ಲಿಗೆ ಹೂಗಳನ್ನು ಕೂಡ ಬಳಸ್ಕೋಬಹುದು. ಅಥವಾ ಈ ಸೀಸನ್ ಅಲ್ಲಿ ಯಾವೆಲ್ಲ ಹೂಗಳು ಪೂಜೆಗೆ ನಿಮ್ಗೆ ಸಿಗುತ್ತೋ ಅಷ್ಟು ಹೂಗಳನ್ನ ಬಳಸಿ. ಆದ್ರೆ ಸಂಪಿಗೆ ಹೂವು ಸಿದ್ಧಿದಾತ್ರಿ ಅಮ್ಮನವರಿಗೆ ತುಂಬಾನೇ ಶ್ರೇಷ್ಠವಾದದ್ದು. ಇನ್ನು ಪ್ರಿಯವಾದ ನೈವೇದ್ಯ ಅಂತ ಬಂದ್ರೆ ಎಳ್ಳಿನಿಂದ ಮಾಡಿದಂತ ಪ್ರತಿ ಒಂದು ಸಿಹಿ ನೈವೇದ್ಯ ನೈವೇದ್ಯವೂ ಕೂಡ ಈ ದೇವತೆಗೆ ತುಂಬಾನೇ ಪ್ರಿಯವಾದದ್ದು. ಎಳ್ಳಿನ ಉಂಡೆ ಆಗಿರ್ಬೋದು ಅಥವಾ ಎಳ್ಳನ್ನ ಹಾಕಿ ಮಾಡಿದ ಒಂದು ಸಿಹಿ ನೈವೇದ್ಯವಾಗಿರ್ಬೋದು ಈ ದೇವಿಗೆ ಅರ್ಪಣೆಯನ್ನ ಮಾಡ್ಬೋದು. ಇನ್ನು ಪೂಜೆಗೆ ಶುಭ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ತುಂಬಾನೇ ಒಳ್ಳೇದು. ರಾಹುಕಾಲ, ಯಮಗಂಡಲ ಕಾಲವನ್ನ ಹೊರತುಪಡಿಸಿ ಪೂಜೆಯನ್ನ ಮಾಡ್ಬೋದು. ಜೊತೆಗೆ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು.
ಹಾಗೇನೆ ನೀವು ಸಾಯಂಕಾಲ ನವರಾತ್ರಿಯ ಕೊನೆಯ ದಿನವಾದಂತಹ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡುವಂತದ್ದು ಸಿದ್ಧಿದಾತ್ರಿ ಅಮ್ಮನವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಅತ್ಯಂತ ಶ್ರೇಷ್ಠವಾದ ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನು ಸಿದ್ಧಿದಾತ್ರಿ ಅಮ್ಮನವರ ಪೂಜಾ ವಿಧಾನ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನವರಾತ್ರಿಯಲ್ಲಿ ಪ್ರತಿದಿನ ನೀವು ಯಾವ ರೀತಿ ಪೂಜೆಯನ್ನ ಮಾಡ್ತಿದ್ರು ಅದೇ ರೀತಿ ಮಾಡಿ. ಅಂದ್ರೆ ನೀವು ಅರಿಶಿಣ, ಕುಂಕುಮ, ಶ್ರೀಗಂಧ, ಅಕ್ಷತೆ ಮತ್ತು ಹೂಮಾಲೆಯನ್ನ ಅರ್ಪಿಸಿ ದೀಪ, ಧೂಪ, ನೈವೇದ್ಯ, ಮಂತ್ರಗಳ ಪಠನೆಯಿಂದ ನೀವು ಅರ್ಚನೆಯನ್ನ ಮಾಡೋದ್ರ ಮೂಲಕ ಸಿದ್ಧಿದಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡಬಹುದು. ಅದೇ ರೀತಿ ಅರ್ಚನೆಯನ್ನು ಕೂಡ ನೀವು ಮಾಡಬಹುದು. ಹಾಗೇನೆ ಸಿದ್ಧಿದಾತ್ರಿ ಅಮ್ಮನವರ ಅಷ್ಟೋತ್ತರ, ದೇವಿ ಸ್ತೋತ್ರ, ಹಾಗೇನೆ ದುರ್ಗಾದೇವಿಯ ಒಂದು ಸ್ತೋತ್ರಗಳನ್ನ, ಅಷ್ಟೋತ್ತರಗಳನ್ನ ಹೇಳ್ಕೊಂಡು ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಇನ್ನು ಈ ಸಿದ್ಧಿದಾತ್ರಿ ಅಮ್ಮನವರ ಮೂಲ ಮಂತ್ರವಾದಂತ ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ ಎಂಬ ಮಂತ್ರವನ್ನ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ಪೂಜೆಯನ್ನ ಮಾಡಬಹುದು. ನವರಾತ್ರಿಯಲ್ಲಿ ಪ್ರತಿಯೊಂದು ದಿನಕ್ಕೂ ಕೂಡ ಅದರದ್ದೇ ಆದಂತ ಮಹತ್ವ ಇದೆ. ನವರಾತ್ರಿಯಲ್ಲಿ ಪ್ರತಿಯೊಂದು ದಿನನೂ ಕೂಡ ಪೂಜೆಯನ್ನ ಮಾಡಬೇಕು. ಅದರಲ್ಲಿ ಕೊನೆಯ ದಿನವಾದಂತ ಒಂಬತ್ತನೇ ದಿನ ನಾವು ಸಿದ್ಧಿದಾತ್ರಿ ಅಮ್ಮನವರನ್ನ ಪೂಜೆಯನ್ನ ಮಾಡುವುದು. ಜೊತೆಗೆ ಹಲವಾರು ಪೂಜೆಗಳನ್ನ ನಾವು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಂಕಷ್ಟಗಳು ಕೂಡ ದೂರ ಆಗುತ್ತೆ. ಹಾಗೆ ನಾವು ಏನೇ ಕೋರ್ಕೊಂಡು ಈ ಬಾರಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡಿದ್ರು ಕೂಡ ನವರಾತ್ರಿಯ ಒಂಬತ್ತು ದಿನ ಕೊನೆಯ ದಿನದಲ್ಲಿ ಪೂಜೆಯನ್ನ ಸಲ್ಲಿಸಿದ್ದು ದೇವತೆ ದುರ್ಗಾ ಮಾತೆಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಸಿದ್ಧಿದಾತ್ರಿ ಅಮ್ಮನವರನ್ನ ಸರಳವಾಗಾದ್ರೂ ಸರಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತಹ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.